ಸ್ನೇಹಿತರೆ, ಭಗವದ್ಗೀತೆ ಭಾಗ 3ಕ್ಕೆ ಸ್ವಾಗತ ಸುಸ್ವಾಗತ. ಯುದ್ಧದಿಂದ ವಿಮುಖನಾಗುವ ಮನಸ್ಥಿತಿಯಲ್ಲಿ ಭೀಷ್ಮ ದ್ರೋಣರನ್ನ, ಅಣ್ಣ ತಮ್ಮಂದಿರನ್ನ, ಅವರ ಮಕ್ಕಳನ್ನ ಕೊಲ್ಲೋದು ಹೇಗೆ ಅನ್ನೋ ಗೊಂದಲಕ್ಕೆ ಬಿದ್ದಿದ್ದ ಅರ್ಜುನನಿಗೆ ಹುಟ್ಟು ಸಾವಿನ ರಹಸ್ಯದ ಬಗ್ಗೆ, ಹುಟ್ಟು ಸಾವುಗಳ ಬಗ್ಗೆ ವಿವರವಾಗಿ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಅವನ ಪ್ರಕಾರ ಆತ್ಮಕ್ಕೆ ಸಾವಿಲ್ಲ. ಈ ಜಗತ್ತಿನಲ್ಲಿ ಶರೀರಧಾರಿಯಾದ ಆತ್ಮವನ್ನು ಕೊಲ್ಲುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಆತ್ಮವನ್ನು ಧರಿಸಿರುವ ಶರೀರ ಮಾತ್ರ ಸಾವಿಗೀಡಾಗುತ್ತೆ, ನಾಶವಾಗುತ್ತೆ. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಆತ್ಮ ಯಾರಿಂದಲೂ ಕೊಲ್ಲಲ್ಪಡುವುದಿಲ್ಲ. ಹಾಗೇನೇ ಆತ್ಮ ಯಾರನ್ನು ಕೊಲ್ಲುವುದಕ್ಕೆ ಕೂಡ ಸಾಧ್ಯವಾಗುವುದಿಲ್ಲ. ಹೀಗಾಗಿ ನೀನು ಯಾರನ್ನು ನಾನು ಕೊಲ್ಲಬೇಕಿದೆ ಅಂತ ಅಳೋದ್ರಲ್ಲಿ ಅರ್ಥಾನೇ ಇಲ್ಲ. ಇಲ್ಲಿ ಕೊಲ್ಲುವುದಕ್ಕೆ ನೀನ್ಯಾರು? ಇಲ್ಲಿ ಕೊಲ್ಲಿಸಿಕೊಳ್ಳೋದಕ್ಕೆ ಅವನ್ಯಾರು? ಇಲ್ಲಿ ಯಾರು ಯಾರನ್ನು ಕೊಲ್ಲುವುದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಕೊಂದ್ರೆ ಅದು ದೇಹವನ್ನ ಮಾತ್ರ. ಯಾರನ್ನ ನೀನು ಗುರು, ಪಿತಾಮಹ, ಬಂಧುಗಳು ಅಂದುಕೊಳ್ತಾ ಇದ್ದೀಯೋ ಆ ಮೋಹವೇ ನಿನ್ನನ್ನ ಕಟ್ಟಿಯಾಗ್ತಾ ಇದೆ. ಕೌಂತೇಯ, ಇಂದ್ರಿಯಗಳ ಮೇಲೆ ನಿಗ್ರಹವಿದ್ದವನನ್ನ ಇಂತಹ ವಿಷಯಗಳು ಯಾವತ್ತೂ ಬಾಧಿಸುವುದಿಲ್ಲ. ಅವನಿಗೆ ಆತ್ಮ ಹಾಗೂ ದೇಹದ ಬಗ್ಗೆ ಯಾವ ಗೊಂದಲಗಳು ಇರುವುದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಕೇಳು ಅರ್ಜುನ, ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಅದು ಮೊದಲು ಇತ್ತು, ದೇಹವನ್ನು ಸೇರಿದ ಮೇಲೂ ಇತ್ತು, ದೇಹವನ್ನು ಬಿಟ್ಟ ನಂತರವೂ ಆತ್ಮ ಇದ್ದೇ ಇರುತ್ತೆ. ಅದು ದೇಹ ಸೇರುವ ಮೊದಲು, ಆನಂತರ ಹಾಗೂ ಹೊರಬಂದ ಮೇಲೆ ಕೂಡ ನಮ್ಮ ಕಣ್ಣುಗಳಿಗೆ ಕಾಣುವುದಿಲ್ಲ. ನೀನು ಇಲ್ಲಿ ನೋಡ್ತಿದೀಯಲ್ಲ, ಭೌತಿಕ ಕಣ್ಣುಗಳಲ್ಲಿ ಅದು ಕೇವಲ ರಕ್ತ ಮಾಂಸಗಳಿಂದ ಕೂಡಿದ ದೇಹವನ್ನೇ ಹೊರತು ಆತ್ಮವನ್ನಲ್ಲ. ಇನ್ನು ಈ ದೇಹ ಯಾವತ್ತಿಗೂ ಶಾಶ್ವತವಲ್ಲ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಯಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಈ ದೇಹ ಮತ್ತು ಆತ್ಮದ ನಡುವೆ ಇರುವಂತ ಸಂಬಂಧ ಎಂಥದ್ದು ಗೊತ್ತಾ ಅರ್ಜುನ? ನಾವು ದೇಹವನ್ನು ಮುಚ್ಚುವುದಕ್ಕೆ ಬಟ್ಟೆಯನ್ನ ಧರಿಸ್ತೀವಲ್ಲ, ಹಾಗೇನೆ ಆತ್ಮ ತನ್ನನ್ನು ತಾನು ಮುಚ್ಚಿಕೊಳ್ಳೋಕೆ ದೇಹವನ್ನು ಧರಿಸಿದೆ. ನಾವು ಧರಿಸಿದ ಬಟ್ಟೆ ಜೀರ್ಣವಾದ ಮೇಲೆ ನಾವು ಅದನ್ನ ಮತ್ತೆ ಹಾಕೊಳ್ತೀವಾ? ಖಂಡಿತ ಇಲ್ಲ. ಆ ಜೀರ್ಣ ವಸ್ತ್ರಗಳನ್ನ ವಿಸರ್ಜಿಸಿ ಬಿಡ್ತೀವಿ, ಮತ್ತೆ ಹೊಸ ಬಟ್ಟೆಗಳನ್ನ ಹಾಕ್ಕೊತ್ತೀವಿ. ಹಾಗೇನೆ ಆತ್ಮ ಜೀರ್ಣವಾದ ಜರ್ಜರಿತವಾದ ಈ ಶರೀರವನ್ನ ಬಿಟ್ಟು ಹೊಸ ಶರೀರವನ್ನ ಧರಿಸುತ್ತೆ. ಗೆಳೆಯರೇ, ಎಂಥ ಅದ್ಭುತವಾದ ಪರಿಕಲ್ಪನೆ ನೋಡಿ. ನಮ್ಮ ಸನಾತನ ಧರ್ಮ ಇದೆಯಲ್ಲ, ಇದರ ಔನ್ನತ್ಯವೇ ಇದು. ನಮ್ಮ ಧರ್ಮ ಯಾರು ಹಾಕಿದ ಕಟ್ಟುಪಾಡುಗಳಲ್ಲಿ ಬದುಕಿ ಬಿಡುವ ಏಕಮುಖಿ ಮಾರ್ಗವಲ್ಲ. ನಮ್ಮದು ಪ್ರಕೃತಿಯ ಜೊತೆಗಿನ ಬದುಕು. ಸನಾತನ ಧರ್ಮ ಅಂದ್ರೆ ಅದು ಸಹಜ ಧರ್ಮ. ಹೇಗೆ ಪ್ರಕೃತಿ ಹೊಸ ಚಿಗುರು ಬರುವ ಮುನ್ನ ಹಳೆಯ ಬಲಿತ ಹಣ್ಣಾದ ಎಲೆಗಳನ್ನು ಉದರಿಸಿ ಬಿಡುತ್ತೋ, ಹಾಗೆ ಮನುಷ್ಯ ಸಾವು ಮತ್ತು ಹುಟ್ಟುಗಳ ಚಕ್ರಗಳಲ್ಲಿ ಸಿಲುಕಿಕೊಂಡಿರ್ತಾನೆ. ಹೇಗೆ ಬಟ್ಟೆಯನ್ನ ಬದಲಾಯಿಸಿ ಬಿಡ್ತೀವೋ ಹಾಗೆ ದೇಹವನ್ನ ಆತ್ಮ ಬದಲಾಯಿಸಿ ಬಿಡುತ್ತೆ. ಇದು ಅರ್ಥವಾದರೆ ಮನುಷ್ಯ ಸಾವಿನ ಭಯವನ್ನ ಗೆದ್ದು ಬಿಡುತ್ತಾನೆ. ಇಲ್ಲವಾದರೆ ಕಡೆಯ ಕ್ಷಣದವರೆಗೆ ಆಸ್ಪತ್ರೆಯ ಹಾಸಿಗೆಗಳ ಮೇಲೆ ಕೃತಕ ಉಸಿರಾಟದ ವ್ಯವಸ್ಥೆಯೊಂದಿಗೆ ಜೀವಚ್ಛವದಂತೆ ನಾನಿನ್ನೂ ಬದುಕಲೇಬೇಕು, ಬದುಕಲೇಬೇಕು ಅಂತ ಬಯಸೋದಕ್ಕೆ ಶುರು ಮಾಡ್ತಾನೆ. ನಮ್ಮಲ್ಲಿ ಸಾವನ್ನ ಗೆಲ್ಲುವ ಪರಿಕಲ್ಪನೆ ಇದೆ. ಶಿವ ಒಂದು ಕೈಯಲ್ಲಿ ತ್ರಿಶೂಲವನ್ನ, ಮತ್ತೊಂದು ಕೈಯಲ್ಲಿ ಕಪಾಲವನ್ನ ಧರಿಸಿರುವುದನ್ನ ನಾವೆಲ್ಲ ನೋಡಿರ್ತೀವಿ. ಕಪಾಲ ಅನ್ನೋದು ಸಾವಿನ ಸೂಚಕವಾದರೆ ತ್ರಿಶೂಲ ಅನ್ನೋದು ಗೆಲುವಿನ ಸೂಚಕ. ಇಲ್ಲಿ ಸಾವನ್ನ ಗೆಲ್ಲೋದು ಅಂದ್ರೆ ಚಿರಂಜೀವಿಗಳಾಗಿ ನೂರಾರು ವರ್ಷ ಬದುಕೋದು ಅಂತ ಅಲ್ಲ. ಹಾಗೆ ಯಾರಾದರೂ ಬದುಕಬೇಕು ಅಂದುಕೊಂಡ್ರೆ ಅದು ವರವಲ್ಲ, ಶಾಪವಾಗಿ ಬಿಡುತ್ತೆ. ಯಾಕಂದ್ರೆ ಕಾಲ ಕ್ರಮೇಣವಾಗಿ ಜೀರ್ಣವಾಗುವ ದೇಹವನ್ನ ಅದರ ತುಂಬಾ ರೋಗ, ನಿಶಕ್ತಿ, ಆಯಾಸಗಳನ್ನ ಹೊತ್ತು ಅದೆಷ್ಟು ವರ್ಷ ಬದುಕಿ ಉಳಿದರೆ ಏನು ಪ್ರಯೋಜನ? ನಮ್ಮಲ್ಲಿನ ಸಾವು ಗೆಲ್ಲುವ ಪ್ರಕ್ರಿಯೆ ಅಂದ್ರೆ ಸಾವಿನ ಭಯವನ್ನ ಹೋಗಲಾಡಿಸಿಕೊಳ್ಳುವುದು ಮತ್ತು ಜರ್ಜರಿತವಾದ ದೇಹವನ್ನ ವಿಸರ್ಜಿಸಿ ಬಿಡೋದು. ಹಾಗಂತ ದೇಹವನ್ನ ಯಾವಾಗಂದ್ರೆ ಅವಾಗ ವಿಸರ್ಜನೆಗೊಳಿಸೋದು ಕೂಡ ಪಾಪಕರ್ಮವಾಗುತ್ತೆ ಅಂತ ಹೇಳ್ತಾನೆ ಕೃಷ್ಣ. ಅವನು ಪದೇ ಪದೇ ಹೇಳೋದು, ಜರ್ಜರಿತ ಹಳೆಯದಾದ ದೇಹದಿಂದ ಆತ್ಮ ಸಹಜವಾಗಿ ಹೊರಹೋಗುವ ಸಂದರ್ಭ ಬಂದಾಗ ಅದಕ್ಕಾಗಿ ಅಳಬಾರದು, ಚಿಂತಿಸಬಾರದು ಅಂತ ಅಷ್ಟೇ. ಹಾಗಂತ ಆತ್ಮವನ್ನ ದೇಹದಿಂದ ಬಲವಂತವಾಗಿ ತೆಗೆಯೋ ಬಗ್ಗೆ ಎಲ್ಲೂ ಹೇಳೋದಿಲ್ಲ ಮತ್ತು ಅದು ಪಾಪ ಅಂತ ಹೇಳುತ್ತೆ ಭಗವದ್ಗೀತೆ. ಇನ್ನು ಹೀಗೆ ದೇಹದಿಂದ ಮುಕ್ತವಾಗುವ ಅಥವಾ ದೇಹದಲ್ಲೇ ಇರುವ ಆತ್ಮವನ್ನ ಯಾರು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನಚೈನಂ ಕ್ಲೇದಯಂತ್ಯಾಪೋನ ಶೋಷಯತಿ ಮಾರುತಃ. ಈ ಆತ್ಮವನ್ನ ಆಯುಧಗಳು ಕತ್ತರಿಸೋದಕ್ಕೆ ಸಾಧ್ಯವಿಲ್ಲ, ಅದನ್ನ ಬೆಂಕಿ ಸುಡೋದಕ್ಕೆ ಸಾಧ್ಯವಿಲ್ಲ, ನೀರು ಅದನ್ನ ತೋಯಿಸಲಾರದು, ಗಾಳಿ ಒಣಗಿಸಲಾರದು. ಅದು ನಾಶವಾಗದ್ದು, ಸ್ಥಿರವಾದದ್ದು ಮತ್ತು ಸರ್ವವ್ಯಾಪಕವಾದದ್ದು. ಅದು ಕೊಲ್ಲಲ್ಪಡುತ್ತೆ ಅಂತ ಭಾವಿಸೋದೇ ಮೂರ್ಖತನ. ಅರ್ಜುನ, ಇಲ್ಲಿ ಕೇಳು. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೆ ನತ್ವಂ ಶೋಚಿತುಮರ್ಹಸಿ. ಅಂದ್ರೆ ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಮತ್ತೆ ಹುಟ್ಟಲೇಬೇಕು. ಇದಕ್ಕಾಗಿ ಚಿಂತಿಸಿ ಫಲವೇನು ಅರ್ಜುನ? ನೀನು ನಿಷ್ಫಲದಾಯಕ ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಚಿಂತೆ ಮಾಡ್ತಾ ಇದ್ದೀಯಾ. ಈ ನಿನ್ನ ಚಿಂತೆಗಳನ್ನ, ಅಸಮರ್ಪಕ ಚಿಂತನೆಗಳನ್ನ ತೆಗೆದು ಕಟ್ಟಿ ಆಚೆಗೆ ಎಸೆದು ಬಿಡು. ನೀನು ನಿನ್ನ ಧರ್ಮವನ್ನ ನಿಭಾಯಿಸೋದಕ್ಕೆ ಅಷ್ಟೇ ಬಂದಿದ್ದೀಯಾ ಅನ್ನೋದನ್ನ ಸದಾಕಾಲ ನೆನಪಿಡು ಅಂತ ಹೇಳ್ತಾನೆ ಶ್ರೀಕೃಷ್ಣ. ಗೆಳೆಯರೇ, ಸಾಮಾನ್ಯವಾಗಿ ಯಾವ ಜೀವಿಯೂ ಸುಖ ಸುಮ್ಮನೆ ಈ ಜಗತ್ತಲ್ಲಿ ಹುಟ್ಟೋದಿಲ್ಲ. ಪ್ರತಿಯೊಂದು ಹುಟ್ಟಿನ ಹಿಂದೆ ಕೂಡ ಒಂದು ಕಾರಣ ಇರುತ್ತೆ. ಪ್ರತಿಯೊಬ್ಬನಿಗೂ ಅವನದೇ ಆದ ಕರ್ತವ್ಯವನ್ನ ನಿಗದಿಪಡಿಸಿಯೇ ವಿಧಿ ಅವನನ್ನ ಈ ಲೋಕಕ್ಕೆ ಕಳುಹಿಸಿರುತ್ತೆ. ಹೀಗಾಗಿ ನಾವು ವಿನಾಕಾರಣ ಚಿಂತೆಗಳಲ್ಲಿ ಮುಳುಗೋದನ್ನ ಬಿಟ್ಟು ಕಾಲಧರ್ಮಕ್ಕೆ ಅನುಗುಣವಾಗಿ ನಮ್ಮ ಕೆಲಸವನ್ನ ನಿರ್ವಂಚನೆಯಿಂದ ಮಾಡಿಕೊಂಡು ಹೋಗಬೇಕು. ನಮ್ಮ ಧರ್ಮವನ್ನ ನಾವು ನಿಭಾಯಿಸಬೇಕು ಅಂತ ಹೇಳುವ ಕೃಷ್ಣ, ಅರ್ಜುನ, ನಿನ್ನದು ಕ್ಷತ್ರಿಯ ಧರ್ಮ, ಯುದ್ಧ ಮಾಡೋದು ನಿನ್ನ ನಿಜ ಧರ್ಮ. ಆ ಯುದ್ಧಕ್ಕೆ, ಆ ನಿನ್ನ ಕರ್ತವ್ಯ ನಿರ್ವಹಣೆಗೆ ನೀನು ಹೆದರಬಾರದು, ನಡಗಬಾರದು. ಅಕಸ್ಮಾತ್ ನೀನು ನಿನ್ನ ಧರ್ಮವನ್ನ ಪಾಲಿಸೋದ್ರಲ್ಲಿ ತಪ್ಪಿದ್ರೆ ಲೋಕ ನಿಂದೆಗೆ ಗುರಿಯಾಗ್ತೀಯ. ಅನಾದಿಕಾಲದವರೆಗೆ ಜನ ನಿನ್ನನ್ನ ಹಾಡ್ಕೊಳ್ತಾರೆ. ಮಾನವಂತನಿಗೆ ಅಪಕೀರ್ತಿಯೇ ಮರಣಕ್ಕೆ ಸಮ. ನೀನು ಈಗ ಯುದ್ಧ ಮಾಡ್ಲಿಲ್ಲ ಅಂದ್ರೆ ಅರ್ಜುನ, ಆ ಗಾಂಡೀವಿ ಸಾವಿಗಂಜಿ ಯುದ್ಧ ಬಿಟ್ಟ ಅಂತ ನಿನ್ನ ಬಗ್ಗೆ ಮಾತಾಡಿಕೊಳ್ಳುತ್ತೆ ಸಮಾಜ. ನಿನ್ನ ಶತ್ರುಗಳು ನಿನ್ನ ಪರಾಕ್ರಮವನ್ನು ನಿಂದಿಸಿ ಮಾತಾಡ್ತಾರೆ. ಅದಕ್ಕಿಂತ ಹೆಚ್ಚಿನ ದುಃಖ ಇನ್ನೇನಿದೆ ಅರ್ಜುನ? ಇಲ್ಲಿ ಗೆದ್ದರೆ ಸಾಮ್ರಾಜ್ಯ, ಸೋತರೆ ವೀರ ಸ್ವರ್ಗ.
ನೀನು ಕಳ್ಕೊಳ್ಳೋದು ಏನಿದೆ, ಸುಮ್ಮನೆ ಯುದ್ಧ ಮಾಡು ಅಂತ ಹೇಳ್ತಾ ಅರ್ಜುನನನ್ನ ಉರಿದುಂಬಿಸುವ ಶ್ರೀಕೃಷ್ಣ ಇನ್ನೂ ಅತ್ಯಂತ ಮುಖ್ಯವಾದ ಮಾತನ್ನ ಇಲ್ಲಿ ಹೇಳ್ತಾನೆ. ಅರ್ಜುನ, ಸುಖ ದುಃಖಗಳನ್ನ, ಸೋಲು ಗೆಲುವುಗಳನ್ನ, ಲಾಭ ನಷ್ಟಗಳನ್ನ ಲೆಕ್ಕ ಹಾಕದೆ ಅವ್ಯಾವುಗಳ ಬಗ್ಗೆಯೂ ನೀನು ಚಿಂತಿಸದೆ ಯುದ್ಧ ಮಾಡಬೇಕು. ಆಗ ನಿನಗೆ ಯಾವ ಪಾಪಕರ್ಮಗಳು ಅಂಟೋದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನಾವು ಯಾವುದೇ ಕಾರ್ಯವನ್ನು ಮಾಡುವಾಗ ಕೆಲಸ ಮಾಡೋದಷ್ಟೇ ನಮ್ಮ ಗುರಿಯಾಗಿರಬೇಕೇ ಹೊರತು ಅದರಿಂದ ಬರುವ ಲಾಭ ನಷ್ಟ ಕರ್ಮಫಲಗಳ ಬಗ್ಗೆ ಯಾವತ್ತೂ ಯೋಚಿಸಬಾರದು ಅಂತ ಹೇಳ್ತಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುವ ಮಾತೆ ಸಂಗೋಸ್ತ್ವ ಕರ್ಮಣಿ. ಎಂಥ ಮಾತು ನೋಡಿ. ನಾವು ಯಾವುದಾದರೂ ಕೆಲಸವನ್ನ ಮಾಡುವಾಗ ಅದರಿಂದಾಗುವ ಲಾಭ ನಷ್ಟಗಳ ಫಲಾಫಲಗಳ ಲೆಕ್ಕ ಹಾಕಿ ಕೆಲಸ ಮಾಡುವುದಕ್ಕೆ ಶುರು ಮಾಡಬಾರದು. ಹಾಗಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಕರ್ತವ್ಯವನ್ನ ನಿರ್ವಹಿಸುವುದಷ್ಟೇ ನಿನ್ನ ಕೆಲಸ, ಫಲಾಫಲಗಳನ್ನ ನನಗೆ ಬಿಟ್ಟು ಬಿಡು ಅಂತಿದ್ದಾನೆ. ಇಲ್ಲಿ ನಾವು ಯಾವುದೇ ಕೆಲಸವನ್ನ ಶ್ರದ್ಧೆಯಿಂದ ಮಾಡೋದಕ್ಕೆ ಶುರು ಮಾಡಿದ್ರೆ ನಮಗೆ ಬೇಕಾದ ಎಲ್ಲವೂ ನಾವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಾಗಿ ನಮಗೆ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ನೀವು ಹಣಕ್ಕಾಗಿ ಕೆಲಸ ಮಾಡಿದರೆ ನಿಮಗೆ ಹಣ ಅಷ್ಟೇ ಸಿಗಬಹುದು. ನೀವು ಹೆಸರಿಗಾಗಿ ಕೆಲಸ ಮಾಡಿದ್ರೆ ಕೇವಲ ಹೆಸರಷ್ಟೇ ನಿಮ್ಮದಾಗುತ್ತೆ. ಇದ್ಯಾವುದನ್ನು ಆಶಿಸದೆ ನೀವು ಕೆಲಸ ಮಾಡ್ತಾ ಹೋದ್ರೆ ನೀವು ಬಯಸಿದಕ್ಕಿಂತ, ನಿಮಗೆ ಸಿಗಬಹುದಾದಕ್ಕಿಂತ ಹೆಚ್ಚಾಗಿ ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಆಗ ಅಕಸ್ಮಾತ್ ಏನು ಸಿಗದೇ ಇದ್ದರೂ ಕೂಡ ನಿರಾಸೆ ಆಗುವುದಿಲ್ಲ, ಮನಸ್ಸಿಗೆ ಬೇಸರವಾಗುವುದಿಲ್ಲ. ಯಾಕಂದ್ರೆ ನಮ್ಮ ಮನಸ್ಸು ಅಲ್ಲಿ ಏನನ್ನೂ ಆಸೆ ಪಟ್ಟೇ ಇಲ್ಲ ಅಂದ್ರೆ ನಿರಾಸೆಯ ಪ್ರಶ್ನೆಯೇ ಉದ್ಭವವಾಗುವುದಿಲ್ಲ. ಎಂತ ಅದ್ಭುತವಾದ ಪರಿಕಲ್ಪನೆ ನೋಡಿ. ಇಲ್ಲಿ ಆಸೆಯನ್ನ ಬಿಟ್ಟು ಬಿಡು, ನಿನ್ನ ಕರ್ಮವನ್ನಷ್ಟೇ ನೀನು ಮಾಡು ಅಂತ ಅರ್ಜುನನಿಗೆ ಹೇಳಿದ ಕೃಷ್ಣ. ಇಂಥ ನಿಷ್ಕಾಮ ಕರ್ಮವನ್ನ ಸಾಧಿಸಿದವನು ಸ್ಥಿತಪ್ರಜ್ಞತೆಯನ್ನ ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾನೆ. ಹಾಗಾದ್ರೆ ಸ್ಥಿತಪ್ರಜ್ಞತೆ ಅಂದರೆ ಏನು? ಮನಸ್ಸನ್ನ ಗಟ್ಟಿ ಮಾಡಿಕೊಳ್ಳೋದು, ಸ್ಥಿರವಾಗಿಸಿಕೊಳ್ಳೋದು, ಯಾವುದಕ್ಕೂ ಅಳುಕದ, ಜಗ್ಗದ, ಸಂತೋಷ ಮತ್ತು ದುಃಖಗಳನ್ನ ಮೀರಿದ, ಆಸೆ ದುರಾಸೆಗಳಿಲ್ಲದ, ರಾಗ ದ್ವೇಷದಿಂದ ಮುಕ್ತವಾದ ಭಾವ ಸ್ಥಿತಪ್ರಜ್ಞತೆ. ಅದು ಸಾಧ್ಯವಾಗಬೇಕು ಅಂದ್ರೆ ಮನುಷ್ಯ ಆಸೆಯನ್ನ ಬಿಡಬೇಕು, ಇದ್ದಿದ್ರಲ್ಲೇ ತೃಪ್ತಿಯನ್ನು ಪಡೆಯುವ, ತನಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಗಳಿಸಿ ಉಳಿಸುವ ಮನಸ್ಥಿತಿ ಬರಬೇಕು. ಸಿಟ್ಟು, ಸೆಡವು, ಅಹಂಕಾರ, ಆಸೆ ದುರಾಸೆಗಳಿಂದ ದೂರ ಉಳಿಯುವವನು, ಇಂದ್ರಿಯಗಳ ಮೇಲೆ ನಿಗ್ರಹವನ್ನು ಸ್ಥಾಪಿಸಿದವನು ಸ್ಥಿತಪ್ರಜ್ಞ, ಜಿತೇಂದ್ರಿಯ ಅಂತ ಅನಿಸಿಕೊಳ್ತಾನೆ. ಈ ಜಿತೇಂದ್ರಿಯನಾದವನಿಗೆ ಯಾವ ದುಃಖವೂ ಇರೋದಿಲ್ಲ. ಅವನು ಯಾವುದರ ಮೋಹಕ್ಕೂ ಒಳಗಾಗುವವನಲ್ಲ. ಅವನ ಮನಸ್ಸು ಸ್ಥಿರತೆಯನ್ನ ಕಾಪಾಡಿಕೊಳ್ಳುತ್ತೆ. ಅವನು ಕೆಸರಿನಲ್ಲಿರುವಂತ ಕಮಲದಂತೆ ಯಾವುದನ್ನು ತನ್ನ ಮೈಗೆ ಅಂಟಿಸಿಕೊಳ್ಳದೆ ಉಳಿದು ಬಿಡಬಲ್ಲ. ಅಂತ ಜಿತೇಂದ್ರಿಯನಾದವನಿಗೆ ದುಃಖ ಅನ್ನೋದು ಹತ್ತಿರಕ್ಕೂ ಕೂಡ ಸುಳಿಯುವುದಿಲ್ಲ. ಅದನ್ನ ಸಾಧಿಸುವುದಕ್ಕೆ ಅಗಾಧವಾದ ಮಾನಸಿಕ ಶಕ್ತಿ ಬೇಕು. ಅರ್ಜುನ, ನೀನು ಜಿತೇಂದ್ರಿಯನಾಗು, ನಿನ್ನ ಮನಸ್ಸಿನ ಗೊಂದಲಗಳನ್ನ ಕಿತ್ತೊಗೆದು ಮೇಲೇಳು, ನಿನ್ನ ಧರ್ಮವನ್ನ ನಿರ್ವಹಿಸೋದಕ್ಕೆ ಸಿದ್ಧನಾಗು ಅಂತ ಹೇಳ್ತಾನೆ ಶ್ರೀಕೃಷ್ಣ.
ಗೆಳೆಯರೇ, ಇಲ್ಲಿ ಯುದ್ಧ ಅನ್ನೋದು ಅರ್ಜುನನ ಧರ್ಮ, ಅವನು ಅದನ್ನ ನಿಭಾಯಿಸಬೇಕು. ಇಲ್ಲಿ ಯಾವ ರಾಗದ್ವೇಷಗಳು ಇಲ್ಲದೆ ಧರ್ಮ ನಿರ್ವಹಣೆಗಾಗಿ, ತಾನು ಹುಟ್ಟಿ ಬಂದ ಕೆಲಸವನ್ನ ಮಾಡಿ ಮುಗಿಸೋದಕ್ಕಾಗಿ, ತಾನೇ ನಿಗದಿಪಡಿಸಿಕೊಂಡ ಗುರಿಯನ್ನು ತಲುಪೋದಕ್ಕಾಗಿ ಅರ್ಜುನ ಯುದ್ಧ ಮಾಡಬೇಕು. ಅದೇ ಅವನ ಧರ್ಮ. ಹೀಗೆ ಪ್ರತಿಯೊಬ್ಬರಿಗೂ ಅವರವರದ್ದೇ ಆದ ಧರ್ಮಗಳು, ಕರ್ಮಗಳು ಇರುತ್ತವೆ. ಮಾಡಬೇಕಾದ ಕೆಲಸಗಳು, ಸಾಧಿಸಬೇಕಾದ ಗುರಿಗಳು ಇರುತ್ತೆ. ಆ ಕರ್ತವ್ಯಗಳನ್ನ ನಿರ್ವಹಿಸುವುದಕ್ಕೆ ಸ್ಥಿರ ಚಿತ್ತದಿಂದ, ಏಕಾಗ್ರ ಮನಸ್ಸಿನಿಂದ, ಅಕ್ಕಪಕ್ಕದ ಯಾವ ಆಕರ್ಷಣೆಗೂ ಒಳಗಾಗದೆ ತಪಸ್ಸಿನಂತೆ ಆ ಕೆಲಸವನ್ನ ಮಾಡಿದ್ರೆ ಅದರ ಫಲ ಖಂಡಿತ ಸಿಗುತ್ತೆ. ನಾವು ಸಾಧಿಸಬೇಕಾದ ಗುರಿಯನ್ನ ತಲುಪುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಲ್ಲದೆ ಮನಸ್ಸು ಚಂಚಲಗೊಂಡ್ರೆ, ಅದು ಗಟ್ಟಿಯಾಗದೇ ಇದ್ರೆ, ಫಲಾಫಲಗಳ ಅಪೇಕ್ಷೆಯಲ್ಲಿ ಕಾಲ ಕಳೆದ್ರೆ ನಾವು ಗುರಿಯನ್ನ ಸಾಧಿಸೋದು ಸಾಧ್ಯವಾಗೋದಿಲ್ಲ. ಅದರ ಜೊತೆಗೆ ನಮ್ಮ ಮನಸ್ಸು ಇಂದ್ರಿಯ ಪ್ರೇರಿತವಾದ ಆಸೆಗಳಿಗೆ ಬಿದ್ದು ಬಿಟ್ರೆ ಸುಳಿಗಾಳಿಗೆ ಸಿಕ್ಕಿದ ನಾವೆಯಂತೆ ಆ ವಿಷಯವಾಸನೆ ದುರಾಸೆಗಳು ನಮ್ಮನ್ನ ನಮ್ಮ ಗುರಿಯಿಂದ ದೂರ ಕರೆದೊಯ್ದು ಬಿಡುತ್ತೆ. ಯಾವುದೂ ದಡಕ್ಕೆ ನಮ್ಮನ್ನ ಎಸೆದು ಬಿಡುತ್ತೆ. ಹಾಗಾಗಬಾರದು ಅಂದ್ರೆ ನಾವು ಇಂದ್ರಿಯಗಳ ಮೇಲೆ, ಮನಸ್ಸಿನ ಮೇಲೆ ನಿಯಂತ್ರಣವನ್ನ ಸಾಧಿಸಬೇಕಿದೆ. ಸದಾಕಾಲ ನಾವು ಹೇಳಿದ ಹಾಗೆ ಮನಸ್ಸು ಕೇಳಬೇಕೆ ಹೊರತು ಮನಸ್ಸು ಹೇಳಿದ ಹಾಗೆ ನಾವು ಕೇಳಬಾರದು. ಹಾಗಾದಾಗ ಮಾತ್ರ ಮನುಷ್ಯ ಬ್ರಾಹ್ಮಿ ಸ್ಥಿತಿಯನ್ನ ತಲುಪುವುದಕ್ಕೆ ಸಾಧ್ಯವಾಗುತ್ತೆ. ಅಂತವನು ಮಾತ್ರ ಬದುಕಲಿ ಸಾಧನೆಯನ್ನು ಮಾಡಬಲ್ಲ. ಅಂದ್ರೆ ಮನುಷ್ಯ ತನ್ನ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದಾಗ ಮಾತ್ರ ಅವನು ಬದುಕಿನಲ್ಲಿ ಉನ್ನತಿಯನ್ನ ಸಾಧಿಸುವುದಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಕೃಷ್ಣ ಸಂಖ್ಯಾಯೋಗ ಅಂತ ಕರೆಸಿಕೊಳ್ಳಲ್ಪಡುವ ಎರಡನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಮನೋಸ್ಥಿಮಿತದ ಬಗ್ಗೆ, ಸ್ಥಿತಪ್ರಜ್ಞತೆಯ ಬಗ್ಗೆ, ಕರ್ತವ್ಯದ ನಿರ್ವಹಣೆಯ ಬಗ್ಗೆ ಬೋಧಿಸಿದ್ದ. ಅದಾದ ನಂತರ ಅವನು ಹೇಳಿದ್ದು ಕರ್ಮಯೋಗ. ಧರ್ಮಕರ್ಮಗಳ ಕುರಿತಾದ ಜಿಜ್ಞಾಸೆಗೆ ಪರಿಹಾರವನ್ನು ಒದಗಿಸುವ ಕರ್ಮಯೋಗದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ನ ಮೂಲಕ ನಿಮಗೆ ಬರ್ತಾ ಇರುತ್ತೆ. Thank you for watching.